ಪಾಪ, ಲೇ ಪಾಪ, ಪಾಪ, ಲೇ ಪಾಪ, ಅವಾಗ್ಲಿಂದ ಕೂಗ್ತಾ ಇದೀನಿ. ಆ ಆ ಹ್ಞೂ ಅಂತ ಇವನು ಅನ್ಲ್ದಂಗ ಗರ ಬಡ್ದರಂಗ್ ಕುತ್ಕೊಂಡಿಯಲ್ಲ, ಇವನಾಗೈತಾ? ಆ ಇದ್ಯಾಕಂಗ್ ಮುನ್ಸಿ ಕುತ್ಕೊಂಡಿಲ್ಲ? ಹ್ಞೂ ಹೋಗು, ನೀ ನನ್ ಮಾತಾಡ್ಸ್ಬೇಡ. ಇದ್ಯಾಕ್ಲಾ? ಹಾ ಇದ್ಯಾಕೆ ಹಿಂಗ ಆಡ್ತಿದೀಯ? ಹ್ಮ್ ಬೆಳ್ ಬೆಳಗ್ಗೆನೆ ಮುಷ್ಣಿ ಈರ್ದಪ್ಪ ಮಾಡ್ಕೊಂಡು ಮುನ್ಸಿ ಕುತ್ಕೊಂಡಿಯಲ್ಲ, ಇವನಾಗೈತಿ? ಮತ್ತೆ ನೀನು ನಾನು ಹೊರಗ್ ಹೋಗ್ಬೇಡ, ಹುಡುಗರ ಜೊತೆ ಆಟ ಆಡಕ್ ಹೋಗ್ಬೇಡ ಅಂತಂತ ಹೇಳ್ದೆ. ಮತ್ತೆ ನನಗ್ ಬೇಜಾರಾಗ್ತೈತ್ ಮನೆಗೆ ಒಬ್ಬನೇ ಹಿಂಗ್ ಕೂತ್ಕೊಳಕ್ಕೆ. ಹ್ಮ್ ಆಟ ಆಡಕ್ ಹೋಗ್ತೀನಿ ಅಂದ್ರೆ ಬ್ಯಾಡ ಅಂತ ಹೇಳ್ತೀಯ. ಹ್ಮ್ ಅದಕ್ಕೆ ನಾನು ಹಿಂಗ್ ಕೂತ್ಕೊಂಡಿರೋದು ಮುನ್ಸ್ಕೊಂಡು. ಓ ಸ್ವಾಮಿಗಳು, ಅದಕ್ಕೇನು ಮುನ್ಸ್ಕೊಂಡ್ ಕೂತ್ಕೊಂಡಿರೋದು? ಆ ಹ್ಮ್ ನೀನು ಆಟ ಆಡಕ್ ಹೋದ್ರೆ ಆ ಒಂದ್ ಕಿತಾಪತಿನ ಮಾಡ್ಕೊಂಬರೋದು. ಹ್ಮ್ ಸುಮ್ನಿರಲ್ಲ ಮಾಡಲ್ಲ, ಹುಡುಗರ ಜೊತೆ ಸೇರ್ಕೊಂಡು ಏನನ ಕಿತಾಪತಿ ಮಾಡ್ಕೊಂಡ್ ಬರ್ತೀಯ, ಎಲ್ಲೂ ಹೋಗ್ಬೇಡ, ಬಿಸ್ಲು ಮನೆಗಿರು ಅಂತ ಹೇಳಿದ್ದು. ಹ್ಮ್ ಅದಕ್ಕೆ ಮುನ್ಸ್ಕೊಂಡ್ ಕೂತ್ಕೊಂಡವನಿ. ಹ್ಮ್ ಎಲ್ಲ ಹುಡುಗರು ಆಟ ಆಡಕ್ ಹೋಗಲ್ವೇ? ಅವ್ರ ಅಮ್ಮಂದ್ರೆಲ್ಲ ಆಟ ಆಡಕ್ ಬಿಡಲ್ವೇ ಅವ್ರನ್ನ? ಹ್ಮ್ ನೀ ಮಾತ್ರ ಹೊರಕ್ ಹೋಗ್ಬೇಡ ಕಣೆ, ಎಲ್ಲೂ ಹೋಗ್ಬೇಡ ಅಂತ ಅಂತೀಯ. ಹ್ಮ್ ನಾನು ಇರಕ್ಕಿಲ್ಲ, ನಾನು ಆಟ ಆಡಕ್ ಹೋಗ್ತೀನಿ. ಹ್ಮ್ ಪ್ಲೀಸ್ ಕಣೆ ಅಮ್ಮ, ಸ್ವಲ್ಪ ಹೊತ್ತು ಹೋಗಿ ಆಟ ಆಡ್ಕೊಂಡ್ ಬಂದ್ಬಿಡ್ತೀನಿ ಕಣೆ ಅಮ್ಮ, ಪ್ಲೀಸ್ ಕಣೆ ಅಮ್ಮ. ಅಲ್ಲ ಕಣ್ಲ ಪಾಪ, ನಿನಗೆ ಯೋಟ್ ಹೇಳಿದ್ರೆ ಅರ್ಥ ಆಗಕ್ಕಿಲ್ಲ. ಹ್ಮ್ ನಿಮ್ಮ ಅಜ್ಜಿ ಬೇರೆ ಮನೆಗಿಲ್ಲ. ಹ್ಮ್ ಒತ್ತರ ಹೊಲಕ್ ಹೋಗೈತಿ. ಆ ಬಂದು ಎಲ್ಲೋದ ಪಾಪಣ್ಣ ಅಂತ ಕೇಳಿದ್ರೆ ಯೋನಿ ಹೇಳಿ. ಆ ಅವ್ನ್ ಎಲ್ಲೂ ಹೊರಗ್ ಬಿಡ್ಬೇಡ, ಬಿಸ್ಲ ಸುತ್ತರಿಯಕ್ ಹೋಕನೆ ಅಲ್ಲಿ ಇಲ್ಲಿ ಅಂತ ಏಳೋಗೈತಿ. ಹ್ಮ್ ಆ ಅಜ್ಜಿ ಮಾತ್ರ ಒತ್ತರನೇ ಹೋಗೈತಿ ಸುತ್ತರಿಯಕ್ಕೆ, ನನಗ್ ಮಾತ್ರ ಎಲ್ಲೂ ಹೋಗ್ಬೇಡ ಅಂತ ಹೇಳ್ತತಿ. ಹ್ಮ್ ಆ ಅಜ್ಜಿ ಬಂದ್ಮೇಲೆ ನಾನು ಹೇಳ್ತೀನಿ ಬಿಡಮ್ಮ. ಹ್ಮ್ ಈಗ ಹೋಗ್ ಬರ್ತೀನಿ ಕಣೆಯಮ್ಮ, ಅಜ್ಜಿ ಬರೋವಷ್ಟೊತ್ತಿಗೆ ಬಂದ್ಬಿಡ್ತೀನಿ ಒಂದ್ ಸ್ವಲ್ಪ ತಾಡ್ಕೊಂಡು. ಓ ನಿಮ್ಮ ಅಜ್ಜಿನ್ ಪಾಪ ಸುತ್ತಾಡಕ್ ಹೋಗೈತಿ ಅನ್ಲ? ಆ ಹೊಲ್ದಾಗೆ ಕ್ಯಾಮೆ ಮಾಡಕ್ ಹೋಗೈತಿ. ಹ್ಮ್ ಇವನಂಗೆ ಸುತ್ತಾಡಕ್ ಹೋಗೈತಿ ಅಂತ ಅನ್ಕೊಂಡ್ಬಿಟ್ನೇನ. ಹಾ ನಿನಗೆ ಹಿಂಗೆಲ್ಲ ಹೇಳಿದ್ರೆ ಅರ್ಥ ಆಗಕ್ಕಿಲ್ಲ ನಿನಗೆ. ಹ್ಮ್ ನಿಮ್ಮ ಅಜ್ಜಿ ಬಂದು ಹ್ಮ್ ಸರ್ರ ಹೇಳಿದ್ರೆ ಅವಾಗಲೇ ಗೊತ್ತಾಗದ್ ನಿನಗೆ. ಹ್ಮ್ ಸುಮ್ಕಿರಮ್ಮ ನೀನು. ಹ್ಮ್ ಮತ್ತ ಅಜ್ಜಿ ಆದ್ರೆ ಹ್ಮ್ ಹೊಲಕ್ಕೆ ಅಲ್ಲಿ ಇಲ್ಲಿ ಹೊರಗೆಲ್ಲ ಹೋಗ್ಬೋದು, ನಾ ಮಾತ್ರ ಮನೆ ಒಳಗಿರ್ಬೇಕಾ? ಹ್ಮ್ ಲೇ ಪಾಪ, ಹಾ ನಿಂದ ಯಾಕ ಜಾಸ್ತಿ ಆತ್ ನೋಡು. ಹ್ಮ್ ಸುಮ್ನೆ ಮುದ್ದೆ ಆಗೈತೆ ಉಂಡ್ಬಿಟ್ಟು ಒಳಗ್ ಓದ್ಕೆನದ್ ಗೀತ್ಕೆನದ್ ಮಾಡ್ಬೇಕು ಕುತ್ಕೊಂಡು. ಹ್ಮ್ ಅಮ್ಮ ಅಮ್ಮ ಪ್ಲೀಸ್ ಕಣೆ ಅಮ್ಮ, ಅಜ್ಜಿ ಬರೋ ಅಷ್ಟೊತ್ತಿಗೆ ಬಂದ್ಬಿಡ್ತೀನಿ ಕಣೆ ಅಮ್ಮ. ಆಮೇಲೆ ಬಂದು ಓದ್ಕೊಂತೀನಿ ಕಣೆ ಅಮ್ಮ, ಒಂದ್ ಸ್ವಲ್ಪ ಹುಡುಗರ ಜೊತೆ ಆಟ ಆಡ್ಕೊಂಡ್ ಬರ್ತೀನಿ ಕಣೆ ಅಮ್ಮ. ನೋಡ್ಲಾ ಪಾಪ, ಹ್ಮ್ ಒಂದ್ ಸ್ವಲ್ಪ ಹೊತ್ತು ಆಟಯ್ಯ. ಹ್ಮ್ ನಿಮ್ಮ ಅಜ್ಜಿ ಇನ್ನೇನ್ ಬರೋ ಹೊತ್ತು. ಹ್ಮ್ ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ್ಬೇಕು ನೋಡು. ಮತ್ತೆ ಅಲ್ಲಿ ಇಲ್ಲಿ ಹೋದೆ ಎತ್ತಗರ ಹೋದೆ ಸುತ್ತಾಡಕ್ಕೆ ಅಂತ ಅಂದ್ರೆ ಹಾ ಆಮೇಲೆ ಮತ್ತೆ ಮನೆಗ್ ಬಂದ್ಮೇಲೆ ಗ್ರಾಚಾರ ಬಿಡಿಸ್ಬಿಡ್ತೀನಿ ನೋಡು.
ಹ್ಞೂ ಸರಿ ಕಣೆ ಅಮ್ಮ, ಆತು. ಅಜ್ಜಿ ಬರೋ ಅಷ್ಟೊತ್ತಿಗೆ ಬೇಗ ಬಂದ್ಬಿಡ್ತೀನಿ, ಎಲ್ಲೂ ಹೋಗಕ್ಕಿಲ್ಲ. ಒಂದ್ ಅರ್ಧ ಗಂಟೆ ಹಿಂಗ್ ಹೋಗಿ ಪ್ರದೀಪನ್ ಜೊತೆ ಆಡ್ಕೊಂಡು ಓಡ್ ಬಂದ್ಬಿಡ್ತೀನಿ. ಏ ಪಾಪ, ಮತ್ ನೋಡು ಬೇಗ ಬಂದ್ಬಿಡ್ಬೇಕು. ಮತ್ತೆ ಅತ್ತಾಗಿತ್ತಾಗಿ ಅತ್ತಾಗಾರ ಹೋದೆ ನೋಡ ಆಮೇಲೆ ಮತ್ತೆ. ಹ್ಞೂ ಸರಿ ಸರಿ, ಅವಜ್ಜಿ ಬರೋ ಅಷ್ಟೊತ್ತಿಗೆ ಬರ್ತೀನಿ ಬಿಡಮ್ಮ. ಹೇಳಿದ್ ಮಾತು ಕೇಳಲ್ಲ ಅಂತತಿ ಹುಡುಗ. ಹ್ಮ್ ಬ್ಯಾಡ ಬ್ಯಾಡ ಅಂದ್ರೆ ಓತಿಗ್ ಬಿಸ್ಲ ಸುತ್ತರಿಯಕ್ಕೆ. ಹ್ಮ್ ಇನ್ನೇನ್ ಕಿತಾಪತಿ ಮಾಡ್ಕೊಂಬರ್ತಾನ ಇವನ. ಹ್ಮ್ ಇವತ್ತು ಬೇರೆ ಮನೆಗಿಲ್ಲ. ಹ್ಮ್ ಬಂದ ಹುಡುಗಿನ ಯಾಕೆ ಬಿಟ್ಟು ಹೊರಗೆ ಅಂತ ನಾನು ಬೈತತಿ. ಲೇ ಬಸವ, ನಿನ್ ಕಣ್ಣೆ ಹಾಕ್ಲ ಹಿಂಗದವೆ? ಏ ಅದ್ ಹಂಗೆ ಕಣ್ಲಲೇ, ನಾನು ಹುಟ್ಟಿದಾಗಿಂದನು ಹಂಗೆ ಅದವಂತೆ. ಹ್ಮ್ ಭಾರಿ ಚೆನ್ನಾಗದವ್ ಕಣ ನಿನ್ನ ಕಣ್ಣುಗಳು. ಅಲ್ಲೇ ಬಸವ, ಹ್ಮ್ ನೀನಂಗ ಮರನ ಚಕ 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 ಅಂತ ಹೊತ್ತದ್ ಕಲ್ತಿದೀಯಲ್ಲ, ಅದ್ ಹೆಂಗ್ ಕಲ್ತ್ಕೊಂಡೆ ಅಲ್ಲ? ಲೇ ಅದೇನ್ ಮಹಾವಿದ್ಯೆ ಬಿಡಲೇ, ನಾನ್ ಹಿಂಗ್ ಮರದ ಮೇಲೆ ಕಾಲಿಟ್ರೆ ಸಾಕು, ನನ್ ಕಾಲೇ ಬಡ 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 ಮ್ಯಾಕ್ ಓಡೋಗ್ಬಿಡುತ್ತೆ ಕಣ್ಲ. ನಿಂದೆ ಪಾಡ್ ಬಿಡಪ್ಪ, ನಮಗೆ ಮರ ಹತ್ತಕ್ ಒಂದ್ ಗಂಟೆ ಆಕತಿ, ನೀನ್ ಹಂಗ ಮರದ ಮೇಲೆ ಕಾಲಿಟ್ರೆ ಸಾಕು, ಹಂಗ ಗುಯ್ಯನಂಗ ಹೋಗ್ಬಿಡ್ತೀಯ. ಏ ಇದ್ಯಾಕ್ಲ ಮಂಜ ಹಿಂಗ್ ಓಡ್ ಬರ್ತಿದೀಯಾ? ಅಬ್ಬ ಏ ಪ್ರದಿ, ನಮ್ಮ ಅಮ್ಮಯ್ಯ ನನ್ನ ಬ್ಯಾಗಿಂದ ಹೊರಗೆ ಬಿಟ್ಟಿರ್ಲಿಲ್ಲ ಕಣಲೇ, ಒಳಗೆ ಕೂಡಕೊಂಡ್ಬಿಟ್ಟಿತ್ತು. ಅದಕ್ಕೆ ಏನೋ ಹೇಳಿ ಹ್ಮ್ ಓಡ್ ಬಂದ್ಬಿಟ್ಟೆ ಕಣ್ಲ. ಹ್ಮ್ ಹೌದು ಕಣ್ಲ ಮಂಜ, ಯಾಕ ಬೆಳಗಿಂದ ನೀನ್ ಕಾಣ್ಲೇ ಇಲ್ಲ, ಈಗ ಓಡ್ ಬರ್ತಾ ಇದೀಯಾ? ಓ ಪ್ರದಿ, ನಮ್ಮ ಅಮ್ಮಯ್ಯ ಒಂದೇ ಸಮನೆ ಹೊರಗೆಲ್ಲೋ ಆಡಕ್ ಹೋಗ್ಬೇಡ ಕಣ್ಲ, ಬಿಸ್ಲು, ಸುಮ್ ಮನೆಗಿರು ಉಂಡ್ಕೊಂಡು ಓದ್ಕೊಂಡು ಅಂತ ಹೇಳ್ತು ಕಣ್ಲ. ಹ್ಮ್ ಅದಕ್ಕೆ ನಮ್ಮ ಅಮ್ಮಯ್ಯ ಎಲ್ಲೂ ಹೊರಗೆ ಬಿಟ್ಟಿರ್ಲಿಲ್ಲ, ಒಳಗೆ ಕೂರ್ಸಿತ್ತು. ಹ್ಮ್ ಅದಕ್ಕೆ ನಾನು ಸಿಟ್ಟಾಗಿ ಕುತ್ಕೊಂಡಿದ್ದೆ. ನಮ್ಮ ಅಜ್ಜಿ ಬೇರೆ ಮನೆಗಿರ್ಲಿಲ್ಲ, ಅದಕ್ಕೆ ನಮ್ಮ ಅಮ್ಮಯ್ಯಗೆ ನಮ್ಮ ಅಜ್ಜಿ ಬರೋ ಅಷ್ಟೊತ್ತಿಗೆ ಆಟ ಆಡ್ಕೊಂಡ್ ಬಂದ್ಬಿಡ್ತೀನಿ ಅಂತ ಹೇಳಿ ಓಡ್ ಬಂದ್ಬಿಟ್ಟೆ ಕಣ್ಲ. ಒಳ್ಳೇದಾತು ಬಿಡ್ಲ ಮಂಜ ನೀನ್ ಬಂದದ್ದು. ಹ್ಞೂ ಈ ಬಸವದನಲ್ಲ ಮರನ ಹಂಗೆ ಚಕ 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 ಅಂತ ಹತ್ತುತ್ತಾನೆ ಕಣ್ಲ. ಅದಕ್ಕೆ ಇವನ್ ಕರ್ಕೊಂಡು ಅಲ್ಲಿ ಕೆರೆ ಹತ್ರ ಹುಣ್ಸೆ ಮರ ಐತಲ್ಲ, ಅಲ್ಲಿ ಹುಣ್ಸೆ ಹಣ್ಣು ಭಾರಿ ಸಿಹಿ ಅದವಂತೆ ಕಣ್ಲ. ಹ್ಞೂ ಇವನೇ ಹೇಳ್ದ ಬಸವ. ಹ್ಞೂ ಅಲ್ಲಿ ಹೋಗಿ ಇವನ್ ಮರ ಹತ್ತಿ ನನಗೆ ಹುಣ್ಸೆ ಹಣ್ಣು ಕಿತ್ಕೊಡ್ತಾನೆ, ಆ ತಿನ್ಬೋದು, ಭಾರಿ ಸಿಹಿ ಅದವಂತೆ. ಬರ್ತೀಯಲ್ಲ ನೀನುವಾ? ಏನು ಕೆರೆ ಹತ್ರ ಹುಣ್ಸೆ ಮರ ಐತಲ್ಲ ಅಲ್ಲ? ಲೇ ಬ್ಯಾಡ ಕಣ್ಲೇ, ನಮ್ಮ ಅಮ್ಮಯ್ಯ ಹಿಂಗ ಆಡ್ಕೊಂಡು ಹಿಂಗ್ ಬರ್ಬೇಕು ಅಂತ ಹೇಳೈತೆ. ನಾನು ಇವಾಗ ನಿಮ್ ಜೊತೆ ಅಲ್ಲಿಗ್ ಬಂದೆ, ನಮ್ಮ ಅಮ್ಮಯ್ಯ ಗೊತ್ತಾದ್ರೆ ಆಟೆಯ. ಏ ನಿಮ್ಮ ಅಮ್ಮ ಏನ್ ನೀನು ನೋಡ್ತೈತಿ ಅಂದ್ಲ, ನಿನ್ ಕೆರೆ ಹತ್ರ ಹೋಗಿ ಅಂತ ಹೇಳ್ಬಿಟ್ಟು ಆ ಇವ್ ನೋಡ್ತಿಲ್ವಲ್ಲ, ಹೆಂಗಿದ್ರು ನಿಮ್ಮ ಅಮ್ಮಯ್ಯಗೆ ಆಟ ಆಡ್ಕೊಂಡ್ ಬರ್ತೀನಿ ಅಂತ ಹೇಳಿ ತಾನೆ. ಏನ್ ಹಿಂಗ್ ಹೋಗಿ ಹಿಂಗ್ ಬರ್ಬೋದಪ್ಪ ಅರ್ಧ ಗಂಟೆ, ಅದೇನ್ ದೂರ ಇಲ್ಲ ಬಾ, ಏನು ಆಗಲ್ಲ, ನಿಮ್ಮ ಅಮ್ಮಯ್ಯಗೇನು ಗೊತ್ತಾಗಕ್ಕಿಲ್ಲ.
ಹ್ಞೂ ಕಣ್ಲ ಮಂಜ, ನಿಮ್ಮ ಅಮ್ಮ ಈಗೇನು ಗೊತ್ತಾಗಕ್ಕಿಲ್ಲ, ಬಾ ಬೇಗ ಹೋಗಿ ಬಂದ್ಬಿಡೋಣ. ಭಾರಿ ಸಿಹಿ ಅದುವಂತೆ ಕಣ್ಲಲೇ, ಒಂಚೂರು ಹುಳಿ ಇಲ್ಲಂತೆ. ಹ್ಞೂ ಕಣ್ಲ ಮಂಜ, ಬೇಕಾದ್ರೆ ಬಂದು ನೀನು ನೋಡು ರುಚಿನ ಗೊತ್ತಾಗತ್ತೆ. ಆದ್ರೂ ಪ್ರದಿ, ನಮ್ಮ ಅಮ್ಮಾಯಿ ಗೊತ್ತಾಗ್ಬಿಟ್ರೆ ನನ್ನ ಬೆಂಡೆ ಎತ್ಬಿಡ್ತತೆ ಕಣ್ಲಲೇ. ಈಗ ಏನಪ್ಪ, ನೀನ್ ಬರ್ತೀಯ ಬರಲ್ಲ ಆಟ ಹೇಳು, ನಾವಂತೂ ಹೋಗ್ತೀವಿ. ಹ್ಞೂ ಈ ಬಸ್ ಹೆಂಗೋದ್ರು ಬೇಗ ಬೇಗ ಹತ್ತಿ ಕಿತ್ಕೊಡ್ತಾನ. ಹ್ಞೂ ಮಜ್ಜವಾಗಿರ್ತತೆ ತಿನ್ನಕ್ಕೆ. ಹ್ಞೂ ನೀನ್ ಬಂದ್ರು ಬಾ, ಬಿಟ್ರು ಬಿಡು, ಹೋಗಲ್ಲಲೇ. ನೀನ್ ಯಾರು ಕಾಯ್ಕಂತ ನಿಂತ್ಕಂತಾರೆ, ಎಸಲಿ ಕರೀತಾರ ನೀನು. ಲೋ ಲೋ ಪ್ರದಿ, ಎಂತ ಗೆಳೆಯನೋ ನೀನು, ಆ ಫ್ರೆಂಡ್ ಆಗಿ ಬಿಟ್ಟೋಕಿನಿ ಅಂತೀಯಲ್ಲಲೇ. ಮತ್ತೆ ನಿನ್ನ ಹೆಸರು ಕರೀತಾರೆ, ಬಾರ್ಲ ಏನು ಆಗಕ್ಕಿಲ್ಲ, ನಿಮ್ಮ ಅಮ್ಮ ಏನ್ ನೋಡಕ್ಕಿಲ್ಲ ಅಂದ್ರೆ ಹ್ಮ್ ಬಾಯ್ವಾಗುತ್ತಪ್ಪ, ನಮ್ಮಮ್ಮ ಬೈತತ್ತಪ್ಪ ಅಂತ ಅಂತೀಯ, ಅದಕ್ಕೆ ಹೋಗ್ತೀವಿ ಅಂತ ಹೇಳಿದ್ದು. ಸರಿ ಸರಿ ಆಗ್ ಬಿಡಲೇ, ನಾನು ಬರ್ತೀನಿ. ಹ್ಮ್ ಇಷ್ಟೆಲ್ಲ ಕರೀತಾ ಇದ್ದೀರಾ, ನಾನು ಬರ್ತೀನಿ, ಬೇಗ ಹೋಗಿ ಬಂದ್ಬಿಡಮ್ ಬರ್ರಿ. ಹ್ಮ್ ನಮ್ಮ ಅಜ್ಜಿ ಹೊಲದಿಂದ ಬರೋ ಅಷ್ಟೊತ್ತಿಗೆ ಬಂದ್ಬಿಡೋಣ. ಹ್ಮ್ ಇಲ್ಲ ಅಂದ್ರೆ ನಮ್ಮ ಅಜ್ಜಿ ಬೈತೈತೆ ಆಟೆ. ಹ್ಞೂ ಸರಿ ಸರಿ ನಡಿ, ನಿಮ್ಮ ಅಜ್ಜಿ ಬರೋ ಅಷ್ಟೊತ್ತಿಗೆ ಬರ್ಬೋದು ಬಾ. ಹಾ ಅದೇನ್ ದೂರ ಇಲ್ಲ, ಇಲ್ಲೇ ಊರಿಂದ ಆಚೆ ಇರೋದು. ಹ್ಞೂ ಸರಿ ಕಣ್ರಲ್ಲ, ನಡ್ರಿ ಹೋಗೋಣ. ಲೇ ಮಂಜ ನೋಡಲೇ, ಇದೆ ಕಣೋ ಸಿಹಿ ಹುಣ್ಸೆಹಣ್ಣಿನ ಮರ, ಒಂದು ಹುಣ್ಸೆಹಣ್ಣು ಹುಳಿ ಇಲ್ಲಂತೆ ಕಣಲೇ, ಹಂಗೆ ಬೆಲ್ಲ ಬೆಲ್ಲಿದ್ದಂಗದವಂತೆ. ಹೌದೇಲ್ಲ ಪ್ರದಿ, ಅಷ್ಟೊಂದ್ ಸಿಹಿ ಅದವ? ಹ್ಞೂ ಕಣಲೇ, ಬೇಕಾದ್ರೆ ತಿನ್ ನೋಡು, ಈಗ ಬಸವ ಕಿತ್ ಕೊಡ್ತಾನೆ, ತಿನ್ ನೋಡು, ಅವಾಗ ನಿನಗೆ ಗೊತ್ತಾಕತಿ. ಲೋ ಪ್ರದಿ, ಈ ಮರದ ಹಣ್ಣು ಏನಾರ ಬಂದು ಬೋಯ್ದ್ರಿ ಎಲ್ಲ ಮಾಡ್ತೀಯಾ? ಏ ಯಾರು ಏನು ಅನ್ನಕ್ಕಿಲ್ಲ ಕಣ್ಲ. ಹ್ಮ್ ಇಲ್ಲಿ ಯಾವಾಗ್ಲೂ ಯಾರಾದ್ರೂ ಹುಣ್ಸೆಹಣ್ಣು ಕಿತ್ಕೊಂಡು ಹೋಗ್ತಾನೆ ಇರ್ತಾರೆ, ಯಾರು ಬೈಯಕ್ಕಿಲ್ಲ ಏನೂ ಇಲ್ಲ. ಹ್ಮ್ ಇದು ಕೆರೆ ಹತ್ರ ಇರೋದಲ್ಲ, ಹ್ಮ್ ಯಾರ್ದೇನ್ ಅಲ್ಲ ಇದು, ಅದಟ್ಟಿಗೆ ಅದೇ ಬೆಳ್ಕೊಂಡಿರೋದ್ ಮರ ಇದು. ಓ ಹೌದೇನಿಲ್ಲ ಪ್ರದಿ, ಹಂಗಾದ್ರೆ ಸರಿ ಬಿಡು. ಹ್ಮ್ ಸರಿ, ಗಡ ಗಡ ಬಸ್ವ ಹತ್ತು ಬೇಗ ಹತ್ತಿ ಹುಣ್ಸೆಹಣ್ಣು ಕಿತ್ಕೊಡ ಎಲ್ಲರಿಗೂ ಬೇಗ. ಹ್ಞೂ ಹ್ಞೂ ಕಿತ್ಕೊಡ್ತೀನಿ ನೋಡಿ ಇವಾಗ. ಲೋ ಮೆಲ್ಲೆ ಕತ್ತಲಲೇ ಬಸ್ವ. ಲೋ ಪ್ರದಿ, ಅವನ್ಗೇನ್ ಮರ ಹತ್ತದ ಹೇಳ್ಕೊಡ್ತಿ ಬಿಡಲೇ, ಅವ್ನ್ ಯೋಸ್ ಮರ ಹತ್ತಿ ಚಕ್ ಚಕ್ ಅನ್ನಂಗ ಹತ್ತಿ ಇಳ್ದಿದಾನೆ. ಲೋ ಬಸ್ವ, ಅಲ್ಲೇ ಚೆನ್ನಾಗದವ ಕೀಳ ಕೀಳ, ಅಲ್ಲೇ ಚೆನ್ನಾಗ್ ಹಣ್ಣಾಗಿರೋ ಕಿತ್ಕೊಳ್ಳ. ಹ್ಞೂ ಸರಿ ಸರಿ ಕಣ್ಣ, ಕಿತ್ತಾಕ್ತೀನಿ ಕೆಳಗೆ ಹಿಡ್ಕ. ಹ್ಞೂ ಸರಿ ಸರಿ, ಚೆನ್ನಾಗಿ ಹಣ್ಣಾಗಿರೋದ್ ನೋಡಿ ಬಿಸಾಕು. ಆ ಎಲ್ಲ ಹಣ್ಣಾಗಿರೋ ಕಣ್ರಲೇ, ಓ ಕಿತ್ತಾಕ್ತೀನಿ. ಹ್ಞೂ ಹ್ಞೂ ಕೀಳು ಕೀಳು. ಆ ಹಿಡ್ಕೊಳ್ರಲ್ಲ. ಲೇ ಬಸವ, ಸಾಕಿಳಿಯಲೇ, ಮಸ್ತಾತು. ಸಾಕ, ಇನ್ನು ಬೇಕೆಲ್ಲ? ಲೇ ಸಾಕ್ ಬಾರಲೇ, ಎಷ್ಟೊಂದ್ ಕಿತ್ತಿದೀಯಾ, ಇವೆ ಸಾಕ್ ಬಾರ್ಲ.
ಆ ಹೆಂಗಿತ್ಲ ಕಿತ್ತಿದ್ದು? ಹ್ಞೂ ಕಣ್ಲ ಬಸವ, ಹಂಗ ಚಕ್ಕನಂಗ ತಂಗ ಚಕ್ಕನ ಕಿತ್ತು ಬಿಸಾಕ್ಬಿಟ್ಟಲೇ. ನೀನು ಮನುಷ್ಯ ಹುಟ್ಟಬಾರ್ದಿತ್ತು ಕಣ್ಲ, ಹ್ಞೂ ಪ್ರಾಣಿಯಾಗಿ ಹುಟ್ಟಬೇಕಾಗಿತ್ತು. ಯಾಕ್ಲಲೇ ಪ್ರದಿ ಹಂಗಂತೀಯ? ಮತ್ತೆ ನೀನೇನ್ ಮನುಷ್ಯ ಕಿತ್ತಂಗ ಕೀಳ್ತೀಯ? ಹಂಗೆ ಒಳ್ಳೆ ಮಂಗಣ ಮರ ಗಡಗಡ ಕಿತ್ತಂಗ್ ಕಿತ್ತಾಕ್ತೀಯಪ್ಪ, ಅದಕ್ಕೆ ಹೇಳ್ದೆ. ಏ ಇವಾಗ ಕಿತ್ತಿದ್ ಮುಗೀತಲ್ಲ, ಬರ ಹುಣ್ಸೆಹಣ್ಣು ತಿನ್ ನೋಡೋಣ ಹೆಂಗದವೆ ಅಂತ ಹೇಳಿ. ಆಹಾಹಾ, ಎಷ್ಟ್ ಚೆನ್ನಾಗಿ ಕೆಂಪಾಗಿತ್ತು ನೋಡಲಿ ಮಂಜ. ಇದು ನೋಡ್ತಾ ಇದ್ರೆ ಬಾಯಲ್ಲೆಲ್ಲ ನೀರ್ ಬರ್ತೈತಿ ಕಣ್ಲಾ. ಏ ನನ್ಗೂ ಕೊಡ್ಲಾ ಪ್ರದಿ? ಆ ಏ ಬಸವ, ಅವನಿಗೊಂದ್ ಕೊಡ. ತಗೊಳಲೇ ಮಂಜ, ತಿನ್ ನೋಡು ಹೆಂಗ ಬೆಲ್ ಬೆಲ್ ಇದ್ದಂಗ ಐತೆ ಅಂತಂದು. ಹ್ಮ್ ಹ್ಮ್ ಬೆಲ್ಲ ಬೆಲ್ಲ ಆಗಿತ್ತಲ್ಲೇ. ಹ್ಮ್ ಬಸವ, ಎಷ್ಟ್ ಚೆನ್ನಾಗೈತ್ ಕಣ್ಲ ಹುಣಸೆ ಹಣ್ಣು. ಆ ಹ್ಮ್ ಪ್ರದಿ, ಹ್ಮ್ ಹೌದು ಕಣ್ಲ, ಎಷ್ಟ್ ಚೆನ್ನಾಗೈತೆ ಹುಣಸೆ ಹಣ್ಣು. ಹ್ಮ್ ಬೆಲ್ಲ ಬೆಲ್ಲ ಇದ್ದಂಗೆ ಐತ್ ಕಣಲೆ, ಒಂಚೂರು ಹುಳಿ ಇಲ್ಲ. ನಾನು ಹೇಳಿರ್ಲಿಲ್ವಾ ಸಿಹಿ ಹಣ್ಣಿನ ಮರ ಐತೆ ಅಂತಂದು? ನೋಡ್ರಿ ಇವಾಗ ಹೆಂಗೈತೆ ಹಣ್ಣು ಅಂತಂದು. ಹ್ಮ್ ಆ ಇದಕ್ಕೆ ಒಂಚೂರು ಉಪ್ಪು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ತಗೊಂಬಂದಿದ್ರೆ ಕುಟ್ಟಂಡಿ ಕುಟ್ಕೊಂಡು ತಿನ್ಬೋದಿತ್ತು ಕಣ್ಲ ಬಸವ. ಹ್ಮ್ ಹೌದು ಕಣ್ಲ, ಮುಂಚೆನೆ ಹೇಳಕ್ ಬರ್ಲಿಲ್ವಾ? ಮುಂಚೆನೆ ಹೇಳಿದ್ರೆ ಅದನ್ನ ಎಲ್ಲ ಹಿಡ್ಕೊಂಡ್ಬರ್ಬೋದಿತ್ತಾ? ಹ್ಮ್ ಹೌದು ಕಣ್ಲ ಪ್ರದಿ, ಮುಂಚೆನೆ ಹೇಳಿದ್ರೆ ಅದ್ನೆಲ್ಲ ತಗೊಂಬಂದು ಚೆನ್ನಾಗಿ ಕೂಟಂಡಿ ಕುಟ್ಕೊಂಡು ಲಾಲಿಪಾಪ್ ಮಾಡ್ಕೊಂಡು ತಿನ್ಬೋದಿತ್ತು, ಇನ್ನೂ ಚೆನ್ನಾಗಿರ್ತಿತ್ತು. ಹ್ಞೂ ಕಣ್ಲ, ಎಲ್ಲ ತಂದಿದ್ರೆ ಚೆನ್ನಾಗಿರ್ತಿತ್ತು, ಏನು ತಂದಿಲ್ವಲ್ಲ, ಏನ್ ಮಾಡಕ್ಕಾಕತಿ. ಹಾ ಇದನ್ನೇ ಕುಟಂಡಿ ಅಂತ್ಕೊಂಡು ಸೀಪು ಚೆನ್ನಾಗಿರ್ತತಿ. ಹಾ ನಾಳೆ ಮತ್ತೊಂದ್ಸಲಿ ಬಂದು ಎಲ್ಲ ಹಿಡ್ಕೊಂಬರೋಣ, ಹಿಡ್ಕೊಂಬಂದು ಇಲ್ಲ ಚೆನ್ನಾಗಿ ಕುಟಂಡಿ ಕುಟ್ಕೊಂಬಿಟ್ಟು ಲಾಲಿಪಾಪ್ ಮಾಡ್ಕೊಂಡು ತಿನ್ನೋಣಂತೆ ಬಿಡು. ಹ್ಞೂ ಸರಿ ಕಣ್ಲ ಪ್ರತಿ, ಹಂಗೆ ಮಾಡೋಣ. ಇನ್ನೊಂದ್ಸಲಿ ಬಂದು ಕುಟಂಡಿ ಕುಟ್ಕೊಂಡು ತಿನ್ನೋಣಂತೆ. ಹ್ಮ್ ಈ ಹುಣ್ಸೆಹಣ್ಣಿಗೆ ಏನಾರು ಕುಟಂಡಿ ಕುಟ್ಬಿಟ್ರೆ ಎಷ್ಟ್ ಚೆನ್ನಾಗಿರ್ತತೆ ಕಣ್ಲ. ಎಷ್ಟ್ ಚೆನ್ನಾಗೈತಿ ಹುಣಸೆ ಹಣ್ಣು. ಹ್ಮ್ ಎಷ್ಟ್ ತಿಂದ್ರು ತಿನ್ಬೇಕು ಅನ್ಸೈತಿ. ಹ್ಮ್ ಯಾಲ್ಗೆಲ್ಲ ಒಂಥರ ಹ್ಮ್ ಏನೋ ಮಜ್ಜ ಕೊಡ್ತೈತಿ, ಮಜ್ಜ ಮಜ್ಜ. ಹ್ಮ್ ಕಳ್ಳ ಪ್ರದಿ. ಹ್ಮ್ ಹಂಗ ಕಚ್ಚ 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 ಹಂಗೆ ಜಕ್ಕಂಡ್ ತಿನ್ಬೇಕು ಅನಿಸ್ತೈತೆ, ಅಷ್ಟು ಚೆನ್ನಾಗೈತೆ ಕಣ್ಲ. ಹ್ಮ್ ಹ್ಮ್ ತಿನ್ನು ತಿನ್ನು. ಹ್ಮ್ ಹ್ಮ್ ಹಾ ಹ್ಮ್. ಅಯ್ಯೋ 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 ಪ್ರದಿ ಪ್ರದಿ. ಏಲ ಏನಾತು? ಅಯ್ಯೋ ಪ್ರದಿ, ನಾನು ಹುಣ್ಸೆ ತಿಂತ ತಿಂತ ಹುಣಸೆ ಬೀಜನೇ ನುಂಗ್ಬಿಟ್ಟೆ ಕಣಲೇ. ಆ ಏನು ಹುಣಸೆ ಬೀಜ ನುಂಗಿದ್ಯಾ? ಅಯ್ಯಯ್ಯೋ ಮಂಜ, ಏನ್ಲ ಮಾಡ್ತೀಯ ಇವಾಗ? ಆ ಯಾಕೆ ಪ್ರದಿ, ಏನ ಕತೆ? ಹುಣಸೆ ಬೀಜ ನುಂಗಿದ್ರೆ ಏನಾದ್ರೂ ಆಗುತ್ತಾ? ಅಯ್ಯಯ್ಯೋ ನನಗೆ ಭಯವಾಗ್ತೈತೆ, ಏನ ಕತೆ ಹೇಳ. ಲೋ ಮಂಜ, ಹುಣಸೆ ಬೀಜ ನುಂಗಿದೆಯಲ್ಲ, ಅದು ನೀನು ಹೊಟ್ಟೆ ಒಳಗೆ ಮರ ಬೆಳಕಂತತೆ. ಮರ ಬೆಳಕಂದು ದೊಡ್ಡದಾಗಿ ನೀನು ಹೊಟ್ಟೆ ಡಮ್ ಅಂತ ಸೀಳೋಕತೆ ಕಣಲೇ. ಏನು ಮರ ಬೆಳೀತತ? ಅಯ್ಯಯ್ಯೋ ನನಗ್ ಭಯ ಆಗ್ತೈತೆ. ಹ್ಞೂ ನಿಜ ಹೇಳ ಪ್ರದಿ, ಹಿಂಗೆಲ್ಲ ಸುಳ್ಳು ಸುಳ್ಳು ಏನಾನ ಹೇಳ್ಬೇಡ, ಹಂಗೇನ್ ಆಗಕ್ಕಿಲ್ಲ. ಹ್ಞೂ ಲೋ ಮಂಜ, ನಾನ್ ಯಾಕೆ ಸುಳ್ಳು ಹೇಳಿ? ಬೇಕಾರೆ ಈ ಬಸವನ್ನ ಸುರೇಶನ್ನೇ ಕೇಳು, ನೀನು ಹೊಟ್ಟೆಗೆ ಮರ ಬೆಳೀತತ್ತಾಡಿ. ಹ್ಞೂ ಕಣಲೆ ಮಂಜ, ನನಗೂ ಯಾರ ಹೇಳಿದ್ರು ಹುಣಸೆ ಬೀಜ ನುಂಗಿದ್ರೆ ಮರ ಬೆಳೀತತೆ ಹೊಟ್ಟೆಗೆ ಅಂತ ಹೇಳಿ. ಅಯ್ಯಯ್ಯೋ ಇವಾಗ ಏನ್ ಮಾಡ್ತೀಯಾ? ಏ ಹೋಗ್ರಲ್ಲೇ, ನೀವೆಲ್ಲ ಸುಳ್ಳು ಹೇಳ್ತಿದ್ದೀರಾ, ನಂಗೆ ಭಯವಾಗ್ತೈತಿ. ಅವ್ನು ಸುಮ್ಮನೆ ನನಗೆ ಎದುರ್ಸಕ್ ಹಂಗೆ ಹೇಳ್ತಿದ್ದೀರಾ. ತೆಗಿರಪ್ಪ, ನಾನು ಬೇಗ ಹೋಗಿ ನಮ್ಮ ಅಜ್ಜಿ ಕೇಳ್ತೀನಿ, ನಮ್ಮ ಅಜ್ಜಿನೇ ಕರೆಕ್ಟ್ ಹೇಳೋದು ಸುಳ್ಳ ನಿಜನ ಅಂತಂದು. ತೆಗಿರಲ್ಲೇ, ನಿಮ್ ಜೊತೆ ನಂಗೆ ಬರಬಾರ್ದಿತ್ತು. ಹ್ಞೂ ನಿಮ್ಮ ಮಾತು ಕಟ್ಕೊಂಬಂದು ಹುಣಸೆ ಬೀಜ ತಿನ್ಸ್ಬಿಟ್ರೆ ನನಗೆ ಸರಿರಲೇ. ಹೋಗ್ ಹೋಗ್, ಬೇಕಾದ್ರೆ ನಿಮ್ಮ ಅಜ್ಜಿ ಕೇಳೋಗು, ನಿಮ್ಮ ಅಜ್ಜಿನೂ ಅದೇ ಹೇಳೋದು. ಅಯ್ಯಯ್ಯೋ ನಾವು ಓಡೋಕಿನ್ರಪ್ಪ, ಬೇಗ ಹೋಗಿ ನಮ್ಮ ಅಜ್ಜಿ ಕೇಳ್ತೀನಿ. ನಾನು ಹೊಟ್ಟೆಗೆ ಏನಾರ ಮರ ಬೆಳೆದ್ಬಿಟ್ರೆ. ಅಯ್ಯಯ್ಯೋ. ಲೋ ಪ್ರದಿ, ನಿಜವಾಗ್ಲೂ ಹೊಟ್ಟೆಗ್ ಮರ ಬೆಳೀತತೇನೋ? ಏನ ಕಂಡ್ಲ ಸುರೇಶ, ನನಗೂ ಸರಿಯಾಗಿ ಗೊತ್ತಿಲ್ಲ. ಪಾಪ ಮಂಜ ಬೀಜ ನುಂಗಿ ಅದ್ರಕೊಂಡು ಓಡೋಗ್ಬಿಟ್ಟ. ಹುಷಪ್ಪ, ಈ ಬ್ಯಾಳ್ ಬೆಳಗ್ಗೆನ ಹೊಲಕ್ ಹೋಗಿ ಬಂದ್ಬಿಟ್ರೆ ಸುಸ್ತಾಗ್ಬಿಡ್ತತಿ. ಏ ಅಮ್ಮಯ್ಯ, ಕುಡಿಯಕ್ ಒಂದ್ ಚರಿಗೆ ನೀರ್ ತಗೊಂಬರೆ. ತಗಳತ್ತೆ.
ಹ್ಮ್ ಎತ್ಲಾಕ್ ಹೋಗಿದಾನೆ ಹುಡುಗ, ಕಾಣಂಗಿಲ್ಲ ಮನೆಗೆ. ಏ ಬೆಳಗ್ಗೆ ನೀವು ಹೋದಾಗಿಂದ ಹೊರಗೆ ಹೋಗ್ತೀನಿ ಆಟ ಆಡಕ್ಕೆ ಅಂತ ಆಟ ಮಾಡ್ದ. ಹ್ಮ್ ಅದಕ್ಕೆ ಒಂದ್ ಕ್ಷಣ ಮತ್ತೆ ಹಿಂಗ್ ಹೋಗಿ ಹಿಂಗ್ ಆಡ್ಕೊಂಬ ಅಂತಂದ್ ಕಳಿಸ್ತಿ. ಓ ಆಟ ಆಡಕ್ ಹೋಗಿದಾನೆ ಏನು? ಹ್ಮ್ ಅದಕ್ಕೆ ಮನೆ ತಣ್ಣಗೈತಿ. ಆಗ ಬಂದ್ ನೋಡು, ಯಾಕ ಓಡ್ ಬರ್ತಾನೆ ಇವನು, ಅಜ್ಜ ಬಂದಳೆ ಅಂತ ಓಡ್ ಬಂದ್ ಏನ. ಅಯ್ಯಯ್ಯಯ್ಯ ನಿಧಾನ, ಅದ್ಯಾಕಂಗ್ ಓಡ್ ಬರ್ತೀಯ, ನಿಧಾನಕ್ ಬಾ. ಅಜ್ಜಿ ಅಜ್ಜಿ ಅಜ್ಜಿ. ಅಯ್ಯಯ್ಯಯ್ಯಯ್ಯೋ ಯೋನಾತ್ಲ ಪಾಪ, ಯಾಕೆ ಹಿಂಗ್ ಹೊಳ್ಕೊಂತ ಬರ್ತಾ ಇದೀಯ? ಯೋನ್ ಮಾಡ್ಕೊಂಬಂದ್ಲ? ಅಜ್ಜಿ ಅದು ಅದು ಒಂದ್ ಕ್ಷಣ ಮತ್ತು ಆಡ್ಕೊಂಬರ್ತೀನಿ ಅಂತ ಹೋಗಿ ಅದ್ ಯೋನ್ ಕಿತಾಪತಿ ಮಾಡ್ಕೊಂಬಂದ್ಲ, ಅದಕ್ಕೆ ನಾನೇನ್ ಹೊರಕ್ ಬಿಡಲ್ಲ ಅಂತ ಹೇಳಿದ್ದು. ಅಜ್ಜಿ ಅಜ್ಜಿ. ಈಗ ನೋಡೀಗ ತಗುದ್ ಎರಡು ಬಿಟ್ಬಿಡ್ತು ನೋಡು, ಅದ್ ಯೋನಾತು ಅಂತ ಹೇಳ. ಓ ಸುಮ್ ಒಯ್ ಅಜ್ಜಿ ಒಯ್ ಅಂತವ್ನಿ. ಅಜ್ಜಿ ಹೇಳ್ತೀನಿ, ಆದ್ರೆ ನೀನು ಬೈಬಾರ್ದು. ಅದೇನು ಅಂತ ಮದ್ ಹೇಳ, ಆಮೇಲೆ ಬೈಯೋದ ಬಿಡೋದು ನೋಡೋಣ. ಅಜ್ಜಿ ಅಜ್ಜಿ ಮತ್ತೆ ಆ ಪ್ರದೀಪ್ ಅದನಲ್ಲ ಅವನು, ಆಮೇಲೆ ಸುರೇಶ, ಆ ಬಸವ ಅದಾರಲ್ಲ, ಅವರೆಲ್ಲ ಅಲ್ಲಿ ಕೆರೆ ಹತ್ರ ಹುಣ್ಸೆ ಮರ ಐತಲ್ಲ ಅಜ್ಜಿ ದೊಡ್ಡದು, ಅಲ್ಲಿ ಆ ಹುಣ್ಸೆ ಮರದಾಗ ಹಣ್ಣು ತುಂಬಾ ಸಿಹಿ ಇದಾವೆ, ಬರ್ಲ ಹೋಗಿ ಕಿತ್ಕೊಂಡ್ ತಿನ್ನೋಣ ಅಂತಂದು ಪ್ರದೀಪ ಕರ್ಕೊಂಡು ಹೋದ ಕಣಜಿ. ಅವ್ರ ಜೊತೆ ಹೋಗಿದ್ದೆ ಕಣಜಿ. ಆ ಎಲ್ಲರೂ ಹುಣ್ಸೆಹಣ್ಣು ಕಿತ್ಕೊಂಡು ತಿಂತ ಇದ್ವಿ ಕಣಜಿ, ಭಾರಿ ಚೆನ್ನಾಗಿದ್ದು, ಸಿಹಿ ಇದ್ದು ಕಣಜಿ. ಎಲ್ಲರೂ ತಿಂತಿದ್ರ, ನಾನು ತಿಂತ ತಿಂತ ಹುಣ್ಸೆ ಬೀಜನೇ ನುಂಗ್ಬಿಟ್ಟೆ ಕಣಜಿ. ಅದಕ್ಕೆ ಪ್ರದೀಪ ಹೇಳ್ತಾನೆ, ನಿನ್ ಹೊಟ್ಟೆ ಒಳಗೆ ಮರ ಬೆಳೀತದೆ, ನಿನ್ ಹೊಟ್ಟೆ ಡಮ್ ಅಂತ ಹೊಡ್ಕೊಂಡೋಕತೆ ಅಂತ ಹೇಳ್ದೆ ಕಣಜಿ. ಅದಕ್ಕೆ ಬಾಯಿವಾಗ ಓಡ್ ಬಂದೆ. ಹೌದೇನಜ್ಜಿ, ನನ್ನ ಹೊಟ್ಟೆಗೆ ಮರ ಬೆಳೀತದ, ನನ್ನ ಹೊಟ್ಟೆ ಡಮ್ ಅಂತ ಸೀಳೋಕತ, ಏಳಜ್ಜಿ ನೀನೇ. ಹ್ಮ್ ಹೊಟ್ಟೆ ಒಳಗ್ ಮರ ಬೆಳೀತತ ಇಲ್ಲ ಏಳು ಅಂತಂದ್ರೆ ಇಬ್ರು ನಗ್ತದೀರ. ಹ್ಮ್ ಏಳಜ್ಜಿ. ಲೇ ಪಾಪ, ಯಾರ್ಲಾ ನಿನಗೆ ಹೇಳಿದ್ದು? ಹ್ಮ್ ಹಂಗೆ ಬೀಜ ನುಂಗಿದ್ರೆ ಹ್ಮ್ ನೀನ್ ಹೊಟ್ಟೆಗೇನ್ ಮರ ಬೆಳಕಿಲ್ಲ ಬಿಡು. ಹ್ಮ್ ಅದು ನೀನ್ ಬೆಳಗ್ಗೆ ಯಾಕೆ ಕಾಕ ಮಾಡಕ್ ಹೋಗ್ತೀಯಲ್ಲ, ಆ ಕಾಕದಾಗೆ ಬರ್ತತ್ ಬಿಡು. ಹ್ಮ್ ಯಾರು ಹೇಳಿದ್ ನಿನಗೆ ಬೀಜ ನುಂಗಿದ್ರೆ ಮರ ಬೆಳಿತತಿ ಅಂತಂದು? ಅಯ್ಯ ಹುಚ್ಚುಡುಗಂತಂದು.
ಆ ಹೌದೇನಜ್ಜಿ? ಹಂಗಾದ್ರೆ ನನ್ನ ಹೊಟ್ಟೆಗೆ ಮರ ಬೆಳಕಿಲ್ಲ. ಹ್ಞೂ, ಮತ್ತೆ ಆ ಪ್ರದೀಪ ಹೇಳ್ದ, ನೀನ್ ಹೊಟ್ಟೆಗೆ ಮರ ಬೆಳಿತತೆ, ಹೊಟ್ಟೆ ಡಮ್ ಅಂತತಿ ಅಂತ ಹೇಳಿ. ಆ ನನಗ್ ಭಯ ಪಡಿಸ್ಬಿಟ್ಟ ಕಣಜ್ಜಿ. ಈಗ ನನಗ್ ಖುಷಿ ಆತು, ನೀನ್ ಹೇಳ್ದಲ್ಲ ನನ್ ಹೊಟ್ಟೆಗೆ ಮರ ಬೆಳಕಿಲ್ಲ ಅಂತಂದು, ಈಗ ಖುಷಿ ಆತು.
<laughs> ಹಂಗೆ ಹೊಟ್ಟೆಗೇನು ಮರ ಬ್ಯಾಳಿಯಕ್ಕಿಲ್ಲ. ಹ್ಮ್ ಹ್ಮ್ ನಿನ್ನ ಬಾಯ್ಲಿ ಕುತ್ಕ.
ಆ ಪ್ರದೀಪ ಒಂದೇ ಸಲಿಗೆ ಎದುರಿಸ್ಬಿಟ್ಟ ಕಣಜ್ಜಿ, ನೀನ್ ಹೊಟ್ಟೆಗೆ ಮರ ಬೆಳಿತತ್, ಹೊಟ್ಟೆ ಡಮ್ ಅಂತ ಹೊಡ್ಕಂತತಿ ಅಂತಂದು. ಅದಕ್ಕೆ ಎದ್ರುಕೊಂಡು ಓಡ್ ಬಂದೆ ಕಣಜ್ಜಿ.
ಅವನು ನಿನ್ನಂಗೆ ಹುಡುಗ, ಗೊತ್ತಿಲ್ಲ, ಯೋನ ಹೇಳಿದಾನೆ ಪಾಪ ಬಿಡು. ಹ್ಮ್ ಹಂಗ ಯೋನ ಆಗಕ್ಕಿಲ್ಲ. ಹ್ಮ್ ಅವೆಲ್ಲ ತಿಂದ ಮೇಲೆ ಹೊಟ್ಟೆಗಿದ್ದೆಲ್ಲ ಹ್ಮ್ ಬೆಳಗ್ಗೆ ಹೋಗ್ತೀವಲ್ಲ ಹೊರ್ಗಡೆಗೆ, ಅವಾಗ ಹೊರಗೆ ಬರ್ತದೆ. ಹ್ಮ್ ಅದ್ ಎಲ್ ಮರ ಆಗಕ್ ಹೋದಿತ್ತು.
ಆ ಪ್ರದೀಪಗೆ ಮಾಡ್ತೀನಿ ತಡಿ, ಸುಮ್ ಸುಮ್ನೆ ಹೇಳ್ತಾನೆ ಏನಾನ ಎದುರ್ಸಕ್ಕೆ.
ಹ್ಞೂ ಹೋಗ್ಲಿ ಬಿಡು, ಇವಾಗ ಯೋನ ಗೊತ್ತಿಲ್ಲ, ಅವನು ಯೋನ ಹೇಳಿದಾನೆ. ಹ್ಞೂ ಹೋಗ್ಲಿ ಬಿಡು. ಹಾ ನೋಡಿದ್ರಲ್ಲ ಗೆಳೆಯರೇ, ಹಿಂಗೆ ಮಕ್ಳುಗಳು ಹುಣ್ಸೆ ಹಣ್ಣು ತಿನ್ನಕರ ಹಿಂಗೆ ಹುಣ್ಸೆ ಪಿಕ್ಕ ನುಂಗ್ಬಿಟ್ಟು ಹೊಟ್ಟೆಗೆ ಮರ ಬೆಳೀತದೆ, ಹೊಟ್ಟೆ ಹೊಡ್ಕೊಂಡೋಕತಿ ಅಂತ ಭಯ ಪಟ್ಕೊಂಡು ಮಕ್ಳುಗಳು ಹಿಂಗೆ ಹೆದ್ರುಕೊಂತವೆ. ನಿಮ್ಮ ಮನೆಯಲ್ಲೂ ಯಾರಾದ್ರೂ ಮಕ್ಳುಗಳು ಹಿಂಗೆ ಹುಣ್ಸೆ ಬೀಜ ನುಂಗ್ಬಿಟ್ಟು ಮರ ಬೆಳೀತತಿ ಅಂತ ಭಯ ಪಟ್ಕೊಂಡಿದ್ವಾ? ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.